Akashvani Ayushvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ಆಯುರ್ವೇದ, ಯೋಗ, ಪ್ರಕೃತಿ ಚಿಕಿತ್ಸೆ, yunani, ಸಿದ್ಧ, ಸೌರಿಕ್ಪ, ಹೋಮಿಯೋಪತಿ ಈ ಸಮಗ್ರ ಚಿಕಿತ್ಸಾ ಪದ್ಧತಿಗಳ ಮಾಹಿತಿ ಸರಣಿ ಆಯುಷ್ವಾಣಿ. ಆಯುಷ್ವಾಣಿ ಕೇಳಿ ಆಯುಷ್ವಾಣಿ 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 ಆಯುಷ್ವಾಣಿ.
ನನ್ನ ಹೆಸರು ಡಾಕ್ಟರ್ ಅತಿಕಾ ಜಾನ್, ಸಹಾಯಕ ಪ್ರಾಧ್ಯಾಪಕಿ, ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಬೋಧನಾ ಆಸ್ಪತ್ರೆ, ಶಿವಮೊಗ್ಗ. ಭಾರತೀಯ ವೈದ್ಯ ಪದ್ಧತಿಗಳಲ್ಲಿ ಆಯುರ್ವೇದವು ಒಂದು ಹೆಮ್ಮೆಯ ವೈದ್ಯ ಪದ್ಧತಿಯಾಗಿದೆ. ಸ್ವಾಸ್ಥ್ಯ ರಕ್ಷಣೆಯನ್ನೇ ಧ್ಯೇಯವಾಗಿಸಿಕೊಂಡಿರುವ ಆಯುರ್ವೇದವು ಮನುಷ್ಯನ ದೈಹಿಕ, ಮಾನಸಿಕ, ಸಾಮಾಜಿಕ ಆರೋಗ್ಯದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಮಾನಸಿಕ ಆರೋಗ್ಯ ಎನ್ನುವುದು ಒಬ್ಬ ವ್ಯಕ್ತಿಯ ಮನೋಬಲ ಅಥವಾ ಸತ್ವಬಲವನ್ನು ಸೂಚಿಸುತ್ತದೆ. ಆಯುರ್ವೇದದಲ್ಲಿ ಒಬ್ಬ ವ್ಯಕ್ತಿಯ ಮನೋಬಲವನ್ನು ಮೂರು ತರಹ ವಿಂಗಡಿಸಲಾಗಿದೆ: ಉತ್ತಮ, ಮಧ್ಯಮ ಮತ್ತು ಕಡಿಮೆ. ಉತ್ತಮ ಮನೋಬಲದ ವ್ಯಕ್ತಿಯು ಮಾನಸಿಕವಾಗಿ ದೃಢ ನಿರ್ಧಾರ ಹೊಂದಿರುತ್ತಾರೆ, ಬೇಗನೆ ಭಯಭೀತರಾಗುವುದಿಲ್ಲ, ಶೌರ್ಯ, ಧೈರ್ಯ ಉತ್ತಮ ಪ್ರಮಾಣದಲ್ಲಿ ಹೊಂದಿರುತ್ತಾರೆ, ಜೀವನದ ನಿರ್ಧಾರಗಳನ್ನು ಸರಿಯಾಗಿ ಸರಳವಾಗಿ ತೆಗೆದುಕೊಳ್ಳುತ್ತಾರೆ. ಅಂಥವರಿಗೆ ಮಾನಸಿಕ ವ್ಯಾಧಿ ತುಂಬಾ ಕಡಿಮೆ. ಮಧ್ಯಮ ಮನೋಬಲದ ವ್ಯಕ್ತಿಯಲ್ಲಿ ಇವೆಲ್ಲವೂ ಮಧ್ಯಮ ಪ್ರಮಾಣದಲ್ಲಿರುತ್ತದೆ. ಕಡಿಮೆ ಮನೋಬಲದ ವ್ಯಕ್ತಿಯಲ್ಲಿ ಶೌರ್ಯ, ಧೈರ್ಯ, ನಿರ್ಣಯ, ನಿರ್ಧಾರ ಕಡಿಮೆ ಇರುತ್ತದೆ. ಅಂತಹವರು ಬೇಗನೆ ಮಾನಸಿಕ ಖಿನ್ನತೆ ಮತ್ತು ಮನೋರೋಗಕ್ಕೆ ತುತ್ತಾಗುತ್ತಾರೆ. ಈ ಮನೋಬಲದ ನಿರ್ಧಾರಕ್ಕೆ ಹಲವಾರು ಕಾರಣಗಳಿವೆ. ಪ್ರಮುಖವಾಗಿ ಮಗುವು ತಾಯಿಯ ಗರ್ಭದಲ್ಲಿದ್ದಾಗ ಆ ಗರ್ಭಿಣಿಯ ಮನಸ್ಥಿತಿ, ಆಕೆಯ ಆಹಾರ ಕ್ರಮ, ದಿನನಿತ್ಯ ಚಟುವಟಿಕೆಗಳು ಗರ್ಭದ ಮನೋಬಲದ ಮೇಲೆ ಪರಿಣಾಮ ಬೀರುತ್ತದೆ. ಹೀಗಾಗಿ ಗರ್ಭಿಣಿ ಸ್ತ್ರೀ ಉತ್ತಮ ಮನೋಭಾವ ಹೊಂದಿರಬೇಕು ಮತ್ತು ಆಹಾರ, ಆಚಾರ, ನಿಯಮಗಳನ್ನು ಸರಿಯಾಗಿ ಪಾಲಿಸಬೇಕು. ಹಾಗೆಯೇ ಹುಟ್ಟಿದ ನಂತರ ತಾನು ಬೆಳೆಯುವ ವಾತಾವರಣ, ತನ್ನ ಸುತ್ತಮುತ್ತಲಿನ ಜನರ ಆಹಾರ, ಆಚಾರಗಳು ಎಲ್ಲವೂ ಮನೋಬಲದ ಮೇಲೆ ಪರಿಣಾಮ ಬೀರುತ್ತದೆ. ಭಗವದ್ಗೀತೆಯಲ್ಲಿ ಆಹಾರವನ್ನು ಮೂರು ವರ್ಗವಾಗಿ ವಿಂಗಡಿಸಲಾಗಿದೆ: ಸಾತ್ವಿಕ, ರಾಜಸಿಕ ಮತ್ತು ತಾಮಸಿಕ ಆಹಾರ. ಸಾತ್ವಿಕ ಆಹಾರವು ದೇಹಕ್ಕೆ ಬಲ, ಸ್ಥೈರ್ಯತೆ ನೀಡುತ್ತದೆ ಮತ್ತು ಆಯುವನ್ನು ವರ್ಧಿಸುತ್ತದೆ. ನಿತ್ಯ ಸೇವಿಸಬೇಕಾದ ಪದಾರ್ಥಗಳಾದ ಹಾಲು, ಶಾಲಿ ಅಕ್ಕಿ, ಹೆಸರುಬೇಳೆ, ಸೈಂಧವ ಉಪ್ಪು, ಬಾರ್ಲಿ ಅಕ್ಕಿ, ಜೇನುತುಪ್ಪ, ತುಪ್ಪ ಇವೆಲ್ಲವೂ ಸಾತ್ವಿಕ ಆಹಾರಗಳು. ಅತಿಯಾದ ಹುಳಿ, ಉಪ್ಪು, ಖಾರ ಪದಾರ್ಥ ಸೇವನೆ, ಮಾಂಸ ಸೇವನೆ ಇವು ರಾಜಸಿಕ ಆಹಾರ. ಹಳಸಿದ ಆಹಾರ, ಸರಿಯಾಗಿ ಬೇಯಿಸದ ಆಹಾರ, ತಂಗಳು ಆಹಾರ, ಪುನಃ ಪುನಃ ಬೇಯಿಸಿದ ಆಹಾರ ಎಲ್ಲವೂ ತಾಮಸಿಕ. ರಾಜಸಿಕ ಮತ್ತು ತಾಮಸಿಕ ಆಹಾರ ಮನಸ್ಸನ್ನು ಉದ್ರೇಕಿಸುತ್ತದೆ ಸಾತ್ವಿಕ ಆಹಾರವು ಮನಸ್ಸನ್ನು ಶುದ್ಧವಾಗಿರಿಸುತ್ತದೆ. ಇತ್ತೀಚಿನ ದಿನಗಳಲ್ಲಿ ಮಾನಸಿಕ ಅನಾರೋಗ್ಯಕ್ಕೆ ಹಲವಾರು ಕಾರಣಗಳಿವೆ. ಕೆಲವೊಂದು ಹೇಳಬೇಕೆಂದರೆ, ತಂದೆ ತಾಯಿಯ ಜಗಳ ಮಗುವಿನ ಮಾನಸಿಕ ರೋಗಕ್ಕೆ ಕಾರಣವಾಗುತ್ತದೆ. ವಿದ್ಯಾಭ್ಯಾಸದ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಯ ಭಯವು ಮಕ್ಕಳಲ್ಲಿ ಮಾನಸಿಕ ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ. ಪ್ರೀತಿ ಪಾತ್ರರ ಅಗಲುವಿಕೆ, ತಂದೆಯ ಅಥವಾ ತಾಯಿಯ ಪ್ರೀತಿ ಸಿಗದೇ ಇರುವುದು, ಏನು ಸಿಂಗಲ್ ಪೇರೆಂಟಿಂಗ್ ಅಂತೀವಲ್ಲ ಅದು, ತನ್ನನ್ನು ಬೇರೆಯವರ ಜೊತೆ ಹೋಲಿಕೆ ಮಾಡುವುದು, ತನ್ನ ಮನದಾಸೆಗಳು ಈಡೇರದೇ ಇರುವುದು ಮುಂತಾದವು ಮಾನಸಿಕ ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ. ಇದಕ್ಕೆ ಪರಿಹಾರ ಏನಪ್ಪಾ ಅಂತ ಹೇಳಿದರೆ, ಮನುಷ್ಯ ಭಾವನಾತ್ಮಕ ಜೀವಿ. ತನ್ನ ಭಾವನೆಗಳನ್ನು ನಿಯಂತ್ರಿಸಲು ಕಲಿಯಬೇಕು. ತನ್ನ ಮನಸ್ಸನ್ನು ಹತೋಟಿಯಲ್ಲಿಡಬೇಕು. ವ್ಯಕ್ತಿಯು ತಾನು ಮಾಡುತ್ತಿರುವ ಆಹಾರ ವಿಹಾರ ಕ್ರಮಗಳು ಒಳ್ಳೆಯದಲ್ಲ ಎಂದು ತಿಳಿದು ತಿಳಿದು ಮಾಡುವ ತಪ್ಪನ್ನು ಪ್ರಜ್ಞಾಪರಾಧ ಎಂದು ಕರೆಯಲಾಗಿದೆ. ಇದು ಹಲವಾರು ರೋಗಕ್ಕೆ ಕಾರಣವಾಗಿದೆ. ಆಯುರ್ವೇದದಲ್ಲಿ ಮನೋಬಲವನ್ನು ಹೆಚ್ಚಿಸಲು ಹಾಗೂ ಮನೋರೋಗಕ್ಕೆ ಹಲವಾರು ಔಷಧ ಉಪಚಾರಗಳನ್ನು, ಚಿಕಿತ್ಸಾ ಕ್ರಮಗಳನ್ನು ಉಲ್ಲೇಖಿಸಿದ್ದಾರೆ. ಪ್ರಮುಖವಾಗಿ ಸತ್ವಾವಜಯ ಚಿಕಿತ್ಸೆಯನ್ನು ತಿಳಿಸಿಕೊಟ್ಟಿದ್ದಾರೆ. ಸತ್ವಾವಜಯ ಚಿಕಿತ್ಸೆ ಎಂದರೆ ಧೀ, ಧೈರ್ಯ, ಆತ್ಮವಿಜ್ಞಾನ, ಮನೋಸ್ಥೈರ್ಯತೆಯನ್ನು ಹೆಚ್ಚಿಸಿಕೊಳ್ಳುವುದು. ಧೀ ಅಂದರೆ ಮನುಷ್ಯನು ತನ್ನ ಜೀವನಕ್ಕೆ ಒಳ್ಳೆಯದು ಕೆಟ್ಟದು ಯಾವುದು ಎಂದು ವಿವೇಚಿಸುವುದು. ಧೈರ್ಯ ಎಂದರೆ ತನ್ನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳುವುದು. ಧೃತಿ ಎಂದರೆ ಮನಸ್ಸನ್ನು ಹತೋಟಿಯಲ್ಲಿರಿಸಿಕೊಳ್ಳುವುದು. ಇವೆಲ್ಲವನ್ನು ಪಾಲಿಸುವುದರಿಂದ ಮಾನಸಿಕ ಸ್ವಾಸ್ಥ್ಯವು ಹೆಚ್ಚುತ್ತದೆ. ಇದಲ್ಲದೆ ನಮ್ಮ ಆಯುರ್ವೇದದಲ್ಲಿ ಶಿರೋಧಾರ, ನಸ್ಯ, ಶಿರೋಪಿಚು ಮುಂತಾದ ಚಿಕಿತ್ಸಾ ಕ್ರಮಗಳನ್ನು ವಿವರಿಸಿದ್ದಾರೆ. ಅತ್ಯುತ್ತಮವಾದ ಗಿಡಮೂಲಿಕೆಗಳಾದ ಬ್ರಾಹ್ಮಿ, ಅಶ್ವಗಂಧ, ಮಂಡೂಕಪರ್ಣಿ, ಆಮಲಕ್ಕಿ, ಶಂಖಪುಷ್ಪಿ, ಮಧುಯಷ್ಟಿ ಮುಂತಾದವುಗಳ ಉಪಯೋಗ ಮಾನಸಿಕ ಸ್ವಾಸ್ಥ್ಯವನ್ನು ವೃದ್ಧಿಸುತ್ತದೆ. ಆದ್ದರಿಂದ ಆಯುರ್ವೇದವನ್ನು ಅನುಸರಿಸಿ ಮಾನಸಿಕ ಆರೋಗ್ಯವನ್ನು ಹೆಚ್ಚಿಸಿಕೊಳ್ಳಿ.
ಆಯುಷ್ವಾಣಿ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಮಾತನಾಡಿದವರು ಡಾಕ್ಟರ್ ಅಥಿಕಾ ಜಾನ್, ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಬೋಧನಾ ಆಸ್ಪತ್ರೆ, ಶಿವಮೊಗ್ಗ. ಪ್ರಸ್ತುತಿ ಎಂಜಿ ರವಿ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.